Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಸ್ ಯೂಶ್ವಲ್ ಒಂದು ಬ್ಯುಸಿ ಶೆಡ್ಯೂಲ್ ಜೊತೆ ನಾನಿವತ್ತು ಒಂದೊಳ್ಳೆ ಟಾಪಿಕ್ ಜೊತೆ ಬಂದಿದ್ದೀನಿ. ಜೊತೆಗೆ ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲ್ಲು ಅಂದರೆ, ಮೂರು ಸಿಂಪಲ್ ರೆಸಿಪಿ ಆದರೂ ತುಂಬಾ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಫಸ್ಟ್ ಒನ್ನು ಚಪಾತಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಯಾವಾಗ್ಲೂ ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ ಚಪಾತಿ ಹಿಟ್ಟನ್ನು ಕಲಿಸ್ಕೊತೀನಿ. ಆ್ಯಸ್ ಯೂಶ್ವಲ್ ನೀವು ಹೇಗೆ ಮಾಡ್ತೀರಾ, ಹಿಟ್ಟು ಉಪ್ಪು ಸ್ವಲ್ಪ ಈ ಬಿಸಿನೀರು ಹಾಕ್ಕೊಂಡು, ಬಿಸಿನೀರಿಗೇ ಕೆಲವು ಸತಿ ಉಪ್ಪನ್ನು ಹಾಕ್ಬಿಡ್ತೀನಿ. ಎಷ್ಟು ಬೇಕೋ ಕ್ವಾಂಟಿಟಿ ಗೊತ್ತಾಗಿರುತ್ತಲ್ಲ, ಒಂದು ಅಂದಾಜು ಎಷ್ಟು ನೀರು ಬೇಕಾಗುತ್ತೆ ಅಂತ, ಅಷ್ಟಕ್ಕೆ ಉಪ್ಪನ್ನು ಹಾಕಿರ್ತೀನಿ. ಏನು ಬೆನಿಫಿಟ್ಟು ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕೆಲವು ಸತಿ ಉಪ್ಪೇ ಮಿಕ್ಸ್ ಆಗಿರಲ್ಲ ಚಪಾತಿಯಲ್ಲಿ. ಎಷ್ಟೇ ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿದ್ರೂ ಕೂಡ ಉಪ್ಪು ಉಪ್ಪು ಹಾಗೇ ಇರುತ್ತೆ. ಜೊತೆಗೆ ನೀಟಾಗಿ ಮಿಕ್ಸ್ ಆಗಬೇಕು ಅಂದರೆ ಬಿಸಿನೀರಲ್ಲೇ ಸ್ವಲ್ಪ ಬೆಚ್ಚಗೆ, ಕುದಿಯೋ ನೀರಲ್ವ, ಸ್ವಲ್ಪ ಬೆಚ್ಚಗಿರೋ ನೀರನ್ನು ಹಾಕಿ ಮಿಕ್ಸ್ ಮಾಡಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ, ಆಮೇಲೆ ಲಾಸ್ಟಲ್ಲಿ ಎಣ್ಣೆ ಹಾಕ್ತಿರಲ್ವ, ಎಣ್ಣೆನ ಹಿಟ್ಟಿಗೆ ಹಾಕಿಬಿಡಿ, ಪಾತ್ರೆಗೆ ಹಾಕಿ, ಆಗ ನೀಟಾಗಿ ಬರುತ್ತೆ ಮತ್ತು ಎಲ್ಲ ಕಡೆ ಕ್ಲೀನಾಗಿ ಕಾಣುತ್ತೆ. ಪಾತ್ರೆ ಕ್ಲೀನಾಗಿದೆ, ನಮ್ಮ ಕೈ ಕ್ಲೀನಾಗಿದೆ ಚಪಾತಿ ಹಿಟ್ಟು ಕಲಸೋಬೇಕಾರೆ ಅಂದರೆ ಅದರ ಅರ್ಥ ನಾವು ಹಿಟ್ಟನ್ನು ಒಂದು ಒಳ್ಳೆ ಹದದಲ್ಲಿ ಕಲಸಿದ್ದೀವಿ. ಪಾತ್ರೆ ನೀಟಾಗಿರ್ಬೇಕು, ಅಲ್ಲಿ ಏನೂ ಹಿಟ್ಟಿರಬೇಕು ಇರಬಾರ್ದು, ಕೈಯಲ್ಲೂ ಏನೂ ಹಿಟ್ಟಿರಬಾರ್ದು. ಅದರ ಅರ್ಥ ನೀಟಾಗಿ ಇದಾಗಿದೆ ಅಂತ. ಚೆನ್ನಾಗಿ ನಾದಬೇಕು. ಇದನ್ನೆಲ್ಲ ಟೆಕ್ನಿಕ್ ಗೊತ್ತಿರುತ್ತೆ, ಬಟ್ ಪ್ರತಿ ಸರಿನೂ ಇಷ್ಟು ನಾವು ಮಾಡಲ್ಲ. ಮಾಡಿದ್ರೆ ಮಾತ್ರ ಒಂದು ಬೆನಿಫಿಟ್ ಏನು ಗೊತ್ತಾ, ನಮ್ಮ ಕೈ ಫಿಂಗರ್ಸ್ಗೂ ಕೂಡ ಒಳ್ಳೆ ಎಕ್ಸಸೈಸ್ ಆಗುತ್ತೆ, ಒಳ್ಳೆ ಶೇಪಲ್ಲಿರುತ್ತೆ ಫಿಂಗರ್ಸ್ ಎಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಒಂದು ಒಳ್ಳೆ ಮಸ್ಕ್ಯುಲರ್ ಎಕ್ಸಸೈಸು ಕೂಡ ಫಿಂಗರ್ಸ್ಗೆ. ಸೊ ಅದಕ್ಕೂ ಬೆನಿಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಚಪಾತಿ ಲಟ್ಸ್ಬೇಕಾದ್ರೆ ಕಲಿಸ್ಬೇಕಾದ್ರೆ ಅದೇ ಅನ್ಕೋತೀನಿ, ಅಯ್ಯೋ ನೋವಾಗ್ ಮಾಡಬೇಕಲ್ಲ ಅಂದ್ಕೊಳ್ಳೋ ಬದಲು ನಮ್ಮ ಕೈಗಳಿಗೆ ಮಸ್ಗಳಿಗೆ ಮಸಲ್ಸ್ ಎಲ್ಲ ಫ್ರೀ ಆಗಬೇಕು, ಬೋನ್ಸ್ ಎಲ್ಲ ಫ್ರೀ ಆಗಬೇಕು ಅಂದರೆ ಈ ಥರ ಒಂದು ಮಸ್ಕ್ಯುಲರ್. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಹಿರಿಯರೆಲ್ಲ ಏನು ಎಕ್ಸಸೈಸ್ ಮಾಡ್ತಿದ್ರು, ಇಂಥದ್ದೇ ಮಾಡ್ತಿದ್ರು. ಜೊತೆಗೆ ತ್ರೀ ಟೈಪ್ಸ್ ಯಾವ ರೀತಿ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಈ ಮೂರರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಲೇಯರ್ಸ್ ಬರುತ್ತೆ. ಇದರಲ್ಲಿ ಒಂದು ಲೇಯರ್ ಬರುತ್ತೆ. ನಾನು ಯೂಶ್ವಲಿ ಮಾಡೋದು ಇದು ಒಂದು ಲೇಯರ್ ಅಂತೂ ನಮ್ಮ ಮನೇಲಿ ಬೇಕೇ ಬೇಕು ಸಾಫ್ಟಾಗಿ. ತುಂಬ ರೇರು ನಾನು ಡೈರೆಕ್ಟಾಗಿ ಲಟ್ಟಿಸಿ ಸುಡುವಂಥ ತುಂಬ ರೇರು. ಈ ರೀತಿ ಏಯ್ಟ್ ಶೇಪಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಮಾಡ್ಕೋಬೋದು. ಇನ್ನೊಂದು ಟ್ರಯಾಂಗಲ್ ಶೇಪಲ್ಲಿ, ಇನ್ನೊಂದು ಸ್ಕ್ವೇರ್ ಶೇಪಲ್ಲಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲಿ ಮಾಡಿ, ಜೊತೆಗೆ ಹುಬ್ಬಿ ಬಂದಾದಮೇಲೆ ಹಂಡ್ರೆಡ್ ಪರ್ಸೆಂಟ್ ಹುಬ್ಬಿ ಬರುತ್ತೆ. ಹುಬ್ಬಿ ಬಂದಾದಮೇಲೆ ಎಣ್ಣೆ ಹಚ್ಚಿ. ಕೆಲವರೆಲ್ಲ ಸ್ಟಾರ್ಟಿಂಗ್ ಹಿಟ್ಟಿಗೆ ಎಣ್ಣೆ ಹಚ್ತಾರೆ, ಅದು ಬೇಯಲ್ಲ. ಒಂದು ಲೇಯರು ಅಲ್ಲಿ ಆಯಿಲ್ ಬಂದ್ಬಿಟ್ಟಿದೆ ಅಂದರೆ ಹಿಟ್ಟು ಬೇಯಕ್ಕೆ ಟೈಮ್ ತೊಗೊಳುತ್ತೆ. ಫಸ್ಟು ಸ್ವಲ್ಪ ಹಿಟ್ಟು ಬೇಯಲಿ ಅಲ್ಲಿ, ಆಮೇಲೆ ಎಣ್ಣೆ ಹಚ್ಚಿ ಅಪ್ಲೈ ಮಾಡಿ. ತುಂಬ ಚೆನ್ನಾಗಿರುವಂಥ ಸಾಫ್ಟ್ ಚಪಾತಿ ರೆಡಿ ಆಗುತ್ತೆ. ಮೇನಾಗಿ ಸೈಡ್ಸಲ್ಲೆಲ್ಲ ಚೆನ್ನಾಗಿ ಸುಟ್ಕೋಬೇಕಾಗತ್ತೆ.
ಚಪಾತಿ ಮತ್ತು ಒಂದು ರೈಸ್ ಐಟಮು ಜೊತೆಗೆ bajji ಮಾಡಿದ್ದೆ. ಅದನ್ನೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಜೊತೆಗೆ ನಾವು ಹೆಂಗಸರು ನೆನ್ಪಿಟ್ಕೊಳ್ಬೇಕಾಗಿರೋಂಥ ಐದು ಇಂಪಾರ್ಟೆಂಟ್ ಮ್ಯಾಟ್ರ್ ಯಾವ್ದ್ಯಾವುದು, ಯಾವುದೇ ಕಾರಣಕ್ಕೂ ಈ ಐದು ವಿಷಯನ ಮರಿಲೇಬಾರ್ದು. ನಿಮಗೆ ಗೊತ್ತು, ನಮಗೆಲ್ಲ ಗೊತ್ತು ಇದು, ಬಟ್ ಆದರೂ ತಲೆಯಲ್ಲಿ ನೆನ್ಪಿಟ್ಕೊಂಡು ಅದನ್ನು ಫಾಲೋ ನಂಗೆ ಈಗ ವೀಡಿಯೋ ನೋಡ್ತೀವಿ, ಯಾರಾದರೂ ಹೇಳಿದ್ರೆ ಏನಾಗುತ್ತೆ ಅಂದರೆ ಹೌದು ನಾವು ಇದನ್ನು ನೆನ್ಪಿಟ್ಕೋಬೇಕು, ಇದನ್ನು ಲೈಫಲ್ಲಿ ಫಾಲೋ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಫಸ್ಟ್ ಒನ್ ಏನು ಗೊತ್ತಾ, ನಾವು ಲೈಫ್ ಲಾಂಗ್ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ತೀವಿ, ಎಲ್ರಿಗೂ ತ್ಯಾಗಗಳನ್ನ ಮಾಡ್ತಾ ಇರ್ತೀವಿ. ಬಟ್ ನಮ್ಮ ಬಗ್ಗೆ ನಾವು ಕೇರ್ ತೊಗೋಬೇಕು ಅಂದರೆ ಎಲ್ಲೋ ಒಂದು ಹೆಜ್ಜೆ ಹಿಂದೆ ಹಾಕ್ಬಿಡ್ತೀವಿ. ಸೊ ಸೆಲ್ಫ್ ಕೇರ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನೀವು ಎಲ್ರಿಗೂ ಬಿಸಿ ಬಿಸಿಯಾಗಿ ಮಾಡಿಕೊಡ್ತೀವಿ, ಒಂದು ಚಪಾತಿನೇ ಇರ್ಬೋದು, ಒಂದು ಏನೋ ಒಂದು ರೆಸಿಪಿ ದೋಸೆನೇ ಇರ್ಬೋದು, ಲಾಸ್ಟಲ್ಲಿ ಏನೋ ಉಳ್ದಿದ್ದು ಬಳ್ದಿದ್ದು ನಾವು ತಿನ್ಕೊಂಬಿಡ್ತೀವಿ, ಒಳ್ಳೆ ನ್ಯೂಟ್ರಿಯೆಂಟ್ ಫುಡ್ ತಿನ್ನಲ್ಲ. ಎಷ್ಟು ಬ್ಯುಸಿ ಆಗೋಗ್ತೀವಿ ಮನೆ ಕೆಲಸದಲ್ಲಿ ಅಂದರೆ ಒಂದು ವಾಕಿಂಗ್ ಹೋಗೋಷ್ಟು ಟೈಮ್ ಇರಲ್ಲ ಅಂತೀವಿ, ಸೆಲ್ಫ್ ಕೇರ್ ತೊಗೊಳಲ್ಲ ಅನ್ಕೋತೀವಿ, ನಮ್ಮ ಸ್ಕಿನ್ ಬಗ್ಗೆ ಕೇರು, ನಮ್ಮ ಹೇರ್ ಬಗ್ಗೆ ಕೇರ್ ತೊಗೊಳಲ್ಲ ಅಂತ ಹೇಳ್ತೀವಿ. ಜೊತೆಗೆ ಫಿಸಿಕಲಿ ಮೆಂಟಲಿ ನಾವು ತುಂಬಾ ಸ್ಟ್ರಾಂಗ್ ಇರಬೇಕಾಗತ್ತೆ. ಸೊ ಫಸ್ಟು ಬಂದು ಸ್ವಾರ್ಥ ಅಲ್ಲ ಅದು, ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋದು ಸ್ವಾರ್ಥ ಡೆಫಿನೆಟ್ಲಿ ಅಲ್ಲ. ನಾವು ಚೆನ್ನಾಗಿದ್ದು ಒಂದು ಹತ್ತು ಜನನ ಚೆನ್ನಾಗಿ ನೋಡ್ಕೊಳ್ಳೋಣ, ಒಂದು ಹತ್ತು ಅಂತಲ್ಲ, ನಮ್ಮ ಮೇನಾಗಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ತಾರಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಸೆಕೆಂಡ್ ಪಾಯಿಂಟ್ ಅದೇನೆ, ಲೈಫಲ್ಲಿ ಎಲ್ಲರ ಬಗ್ಗೆನೇ ನಾವು ಹೆಂಗಸರು ತುಂಬ ತಲೆ ಕೆಡಿಸ್ಕೊಬಿಡ್ತೀವಿ. ಈವನ್ ವರ್ಕಿಂಗ್ ಪ್ಲೇಸ್ಗಳಿಗೆ ಹೋಗಿದ ತಕ್ಷಣವೂ ಅಲ್ಲೂ ಎಷ್ಟೊಂದು ತಲೆ ಕೆಡುವಂಥ ಮ್ಯಾಟ್ರ್ ಇರುತ್ತೆ, ಈವನ್ ರಿಲೇಟಿವ್ಸಲ್ಲೂ ಎಷ್ಟೊಂದು ತಲೆ ಕೆಡಿಸ್ಕೊಳ್ಳೋವಂಥ ಮ್ಯಾಟ್ರ್ ಇರುತ್ತೆ. ಅದನ್ನೆಲ್ಲ ಬಿಟ್ಟಾಕಿ last important, first and last important ಯಾವುದು ಅಂದರೆ ನಮ್ಮ ಫ್ಯಾಮಿಲಿ ನಮಗೆ ಇಂಪಾರ್ಟೆಂಟು. ಎಷ್ಟೋ ಸರಿ ನಮ್ಮ ಫ್ಯಾಮಿಲಿ ನಮಗೆ ಸಪೋರ್ಟ್ ಮಾಡ್ತಿರ್ತಾರೆ, ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳು ಎಲ್ಲ ನಮಗೆ ಸಪೋರ್ಟ್ ಮಾಡ್ತಿರ್ತಾರೆ. ಅದನ್ನು ನಾವು ರಿಯಲೈಸ್ ಮಾಡ್ಕೊಳ್ದೆ ಅವ್ರು ಈ ಥರ ಅಂದರು, ನನ್ನ ವರ್ಕ್ ಪ್ಲೇಸಲ್ಲಿ ಹೀಗಿದೆ, ಈ ರಿಲೇಷನ್ ಹಿಂಗಂದರು, ಎಲ್ಲ ತಲೇಲಿ ಮಾಡಿಕೊಂಡು ತಲೆನ ಇದು ಕಿಚಡಿ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಲೈಫ್ನ ತುಂಬ ಕಾಂಪ್ಲೆಕ್ಸ್ ಮಾಡ್ಕೊಂಡು ಕೂತಿರ್ತೀವಿ. ಸೊ ಫಸ್ಟು ಇಂಪಾರ್ಟೆಂಟ್ ನಾವು, ನೆಕ್ಸ್ಟ್ ಇಂಪಾರ್ಟೆಂಟ್ ನಮ್ಮ ಫ್ಯಾಮಿಲಿಗೆ. ನಾವು ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು ನಮ್ಮ ಫ್ಯಾಮಿಲಿಗೆ. ಅವ್ರು ನಮ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಂದರೆ ಎಲ್ಲ ಪ್ರಾಬ್ಲಮ್ಸ್ನು ತಲೇಲಿ ಇಟ್ಕೊಂಡು ಯೋಚನೆ ಮಾಡ್ಕೊಳ್ಳೋಂಥ ಮಾಡಿಕೊಂಡು ಕೂತ್ಕೊಳ್ಳೋಂಥ ಯಾವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ, ನಾವು ಕೊರಗ್ತಾ ಇದ್ದರೆ ನಾವು ಒಬ್ಬರೇ ಕೊರಗೋದು. ಎನಿ ರೀಸನ್, ಫ್ಯಾಮಿಲಿಯವರೇ ನಮಗೆ ಹರ್ಟ್ ಮಾಡ್ಬೋದು, ಹೊರಗಡೆ ಅವ್ರು ಹರ್ಟ್ ಮಾಡ್ಬೋದು, ಅಥವಾ ಏನೋ ಒಂದು ಸಿಚುವೇಶನ್ಸೇ ನಮ್ಗೆ ಹರ್ಟ್ ಆಗ್ಬೋದು. ಬಟ್ ನಾವು ಯಾವ ರೀತಿ ಕೊರಗ್ತಾ ಇರ್ತೀವಿ ಅಂದರೆ ಎಷ್ಟೊತ್ತು ಯಾರನ್ನ ಸಮಾಧಾನ ಮಾಡೋಕ್ಕೆ ಸಾಧ್ಯ ಅಲ್ವಾ? ಸೊ ನಾವು ರಿಯಲೈಸ್ ಆಗಬೇಕು, ನಾವು ಯಾವ ಮೂಮೆಂಟಿಗೆ ಅದನ್ನು ಥಿಂಕ್ ಮಾಡೋದನ್ನು ಸ್ಟಾಪ್ ಮಾಡಬೇಕು ಅಂತ. ನಾವು ಕಂಟಿನ್ಯೂಸ್ ಆಗಿ ಥಿಂಕ್ ಮಾಡ್ತಾನೆ ಇದ್ದರೆ ಕೊರ್ಗೋದು ನಾವು ಒಬ್ಬರನ್ನೇ, ಸಫರ್ ಮಾಡೋದು ಒಬ್ಬರನ್ನೇ. ಊಟ ಬಿಡ್ತೀವಿ, ನಿದ್ದೆ ಬಿಡ್ತೀವಿ, ಅದೆಲ್ಲ ಮಾಡೋ ಬದಲು ಕೊರ್ಗೋದು ಸ್ಟಾಪ್ ಮಾಡಿ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ, ನನ್ನ ಕೈಯಲ್ಲಿ ಆಗುತ್ತೆ ಇದನ್ನೆಲ್ಲ ಫೇಸ್ ಮಾಡೋಕ್ಕೆ ಅಂತ. ನಾನು ಯಾವಾಗಲೂ ಹೇಳೋ ಹಂಗೆ ಪಾಸಿಟಿವ್ ಸಿಚುವೇಶನ್ಸ್ಗಿಂತ ನೆಗೆಟಿವ್ ಸಿಚುವೇಶನ್ಸೇ ನಮ್ಮನ್ನು ಬೋಲ್ಡಾಗಿ ನಮ್ಮನ್ನು ಒಂದು ಟಫ್ ವುಮೆನ್ ಆಗಕ್ಕೆ ಮಾಡೋಕ್ಕೆ ಸಾಧ್ಯ.
ಸೊ ಯಾವ್ದಾನ ಕಷ್ಟ ಬರ್ತಾಯಿದೆ ಅಂದರೆ ಖುಷಿಯಿಂದ ಸ್ವೀಕರಿಸಿ, ಯಾವ ರೀತಿ ಅದನ್ನು ಸ್ಮಾರ್ಟಾಗಿ ಹ್ಯಾಂಡ್ಲ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಕೊಳ್ಳಿ. ಸೊ ಈ ರೀತಿ ಚಪಾತಿನ ಟ್ರೈ ಮಾಡಿ. ನೆಕ್ಸ್ಟು ಆಲೂಗಡ್ಡೆ ಬಜ್ಜಿ ಮಾಡಿದ್ದೆ. ಇದೆಲ್ಲ ನನ್ನ ಮಕ್ಕಳ ಕೋರಿಕೆ. ಯಾಕೆ ಇದೆಲ್ಲ ಮಾಡಿಕೊಡ್ತಾಯಿದ್ದೀನಿ ಅಂದರೆ, ನನ್ನ ಮಕ್ಕಳು ಇಬ್ಬರೂ ತುಂಬ ಬಂಗಾರ ಆಗಿಬಿಟ್ಟಿದ್ದಾರೆ. ಅಂದರೆ ಎಕ್ಸಾಮ್ ಟೈಮು ಯಾವ ಲೆವೆಲ್ಗೆ ಓದ್ಕೋತಾ ಇದ್ದಾರೆ ಅಂದರೆ, ನನಗೆ ನಿಜವಾಗ್ಲೂ ನನಗಾನ ನಮ್ಮ ಹಸ್ಬೆಂಡ್ಗಾನ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಟಚ್ ವುಡ್ ಎಲ್ಲ ಹಾಗೆ ಇರಲಿ ನನ್ನ ಮಕ್ಕಳಿಬ್ರು. ಎಷ್ಟು ಬೇಗ ಬೇಗ ಆನ್ಸರ್, ನನ್ನ ಚಿಕ್ಕವಳು ಎಷ್ಟು ಬೇಗ ಬೇಗ ಆನ್ಸರ್ ಕಲಿತಾ ಇದ್ದಾಳೆ. ಆಮೇಲೆ ನಮ್ಮ ಹಸ್ಬೆಂಡು ಮ್ಯೂಸಿಕ್ ಟೀಚರ್ ಅಲ್ವಾ, ಅವಳಿಗೆ ನಮ್ಮ ದೊಡ್ಡ ಮಗಳಿಗೆ ಅವರೇ ಟೀಚರು. ಅವ್ರು ಏನು ಹೇಳ್ತಿದ್ದಾರೋ ಇಷ್ಟು ಬೈ ಹಾರ್ಟ್ ಹೊಡಿ, ಇಷ್ಟು ನನಗೆ ನೀಟಾಗಿ ಮ್ಯೂಸಿಕ್ ಹಾಡುಗಳನ್ನ ಒಪ್ಪಿಸ್ಬೇಕು ಅಂತ ಅದನ್ನು ನೀಟಾಗಿ ಕಲಿತಿದ್ದಾಳೆ. ಅವ್ರ ಅಪ್ಪಂಗೆ ತುಂಬ ಖುಷಿಯಾಗೋಗಿದೆ. ಅಯ್ಯೋ ನನ್ನ ಮಕ್ಕಳು ಎಷ್ಟು ಹೇಳಿದ್ದೆಲ್ಲ ಅಂದರೆ ಪ್ರತಿಯೊಂದು ಪಾಲಿಸೋದು ರೇರ್ ಅಲ್ವಾ, ಏನೋ ಒಂದು ತಪ್ಪು ಮಾಡ್ತಾನೆ ಇರ್ತಾರೆ. ಸೊ ಬಟ್ ಈ ಒಂದು ಫೈವ್ ಸಿಕ್ಸ್ ಡೇಸಿಂದ ಹೆಂಗಾಗ್ತಿದೆ ಅಂದರೆ, ನನ್ನ ಚಿಕ್ಕವಳು ಅಷ್ಟೇ ಏನು ಓದಿಸು ಪಟ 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 ಆನ್ಸರ್ ಹೇಳೋದು. ಸೊ ಆ ರೀತಿ ಆಗ್ತಾಯಿದೆ. ನಮಗಂತೂ ತುಂಬ ಖುಷಿ ಆಗೋಯಿತು. ಮ ಪೇರೆಂಟ್ಸ್ಗೆ ಇನ್ನು ಏನು ಬೇಕು, ಆ್ಯಕ್ಚುಲಿ ಇನ್ನೇನು ಬೇಕು? ನನಗಂತೂ ಒಂದು ಸತಿ ಒಂದು ಮೂಮೆಂಟಲ್ಲಿ ಏನು ಬೇಡಪ್ಪ, ಒಂದು ಸತಿ ನೆಮ್ಮದಿಯಾಗಿದ್ದು ನನ್ನ ಮಕ್ಕಳು ತುಂಬ ಆರೋಗ್ಯವಾಗಿ ಚೆನ್ನಾಗಿದ್ದು ಫ್ಯಾಮಿಲಿಯಲ್ಲಿ ನೆಮ್ಮದಿ ಖುಷಿ ಇರಲಿ ಅಂತ ಅನಿಸುತ್ತೆ. ಇನ್ನೇನೂ ಬೇಡ ಅನಿಸುತ್ತೆ. ನೀವು ಟ್ರಸ್ಟ್ ಮೀ, ಯಾವ ದುಡ್ಡು ಬೇಡ, ಏನೂ ಬೇಡ, ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡಿರಲಿ. ಮೇನಾಗಿ ನಾನು ಎದ್ದಿದ ತಕ್ಷಣ ನೀವು ನಂಬಲ್ಲ, ಬಾಬನ ಮುಖ ನೋಡಿಬಿಟ್ಟು ಲೈಫಲ್ಲಿ ನೆಮ್ಮದಿ ಇರಲಪ್ಪ, ಆರೋಗ್ಯ ಇರಲಪ್ಪ ಅಂತಲೇ ಬೇಡ್ಕೋತೀನಿ. ಇನ್ನೇನು ಬೇಡ, ಅದೊಂದು ಇದ್ಬಿಟ್ರೆ ಲೈಫ್ ಸಾಕು. ಏನು ನೀವು ಐದು ಸಾವಿರ ದುಡಿದ್ರೂ ಐದು ಸಾವಿರ ಖರ್ಚಿರುತ್ತೆ, ಐದು ಲಕ್ಷ ದುಡಿದ್ರು ಅಕಾರ್ಡಿಂಗ್ಲಿ ಐದು ಲಕ್ಷದ ಖರ್ ಅಕಾರ್ಡಿಂಗ್ಲಿ ಆ ಥರ ಖರ್ಚಿರುತ್ತೆ. ಸೊ ಯಾವುದಾದ್ರ ಬಗ್ಗೆನೂ ಥಿಂಕ್ ಮಾಡಿಕೊಂಡು ಲೈಫಲ್ಲಿ ನೆಮ್ಮದಿನ ಹಾಳು ಮಾಡ್ಕೋಬೇಡಿ. ಇರೋದೊಂದೇ ಲೈಫು, ಯಾವತ್ತೂ ಲಾಸ್ಟ್ ಡೇ ಅಂತ ಗೊತ್ತಿಲ್ಲ. ಸೊ ಖುಷಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ನಾನಂತೂ ಪರ್ಸ್ನಲಿ ಪ್ರಿಫರೆನ್ಸ್ ಕೊಡೋದು ಅದಕ್ಕೇ. ಈಗ ಮನೆ ಕಟ್ತಾಯಿದ್ದೀವಿ, ಏನೇ ಕಟ್ತಾಯಿದ್ದೀವಿ, ಏನೇ ಆಸ್ತಿ ತಗೊಂಡ್ರು, ಏನೇ ಕಾರ್ಗಳು ತಗೊಂಡ್ರು, ನಮಗೆ ಫೈನಲಿ ಆ ಕಾರಲ್ಲಿ ಕೂತಾಗ ಎಷ್ಟು ಖುಷಿ ಇರುತ್ತೆ, ಆ ಸ್ವಂತ ಮನೇಲಿ ಹೋದಾಗ ಎಷ್ಟು ಖುಷಿ ಇರ ಖುಷಿಯಾಗಿರ್ತೀವಿ. ಏನು ಹೈಫೈ ಫರ್ನಿಚರ್ ಫರ್ನಿಚರ್ಸ್ ಹಾಕಿದರೆ ಏನು, ಎಂಥ ಲ್ಯಾಮಿನೇಟೆಡು, ಎಂಥ ಆಕ್ರಿಲಿಕ್ಕು, ಎಂಥ ಗ್ರೆನೈಟ್ ಹಾಕ್ಸಿದ್ರೆ ಏನು, ಅಲ್ಲಿ ಜಗಳಗಳಿದೆ, ಮನಸ್ತಾಪ ಇದೆ ಅಂದರೆ ಏನು ಅಚೀವ್ ಮಾಡ್ಕೊಳ್ತೀವಿ ಯೋಚನೆ ಮಾಡಿ. ಸೊ ಕಾಂಪ್ರಮೈಸ್ ಮಾಡಿಕೊಂಡು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿದ್ರೆ ಸಾಕು. ನೀವೂ ಪ್ರಿಫರೆನ್ಸ್ ಏನು ಗೊತ್ತಾ, ನೆಮ್ಮದಿ ಕೊಡಿ. ಈಗೋ ಅವೆಲ್ಲ ಸೈಡಿಗೆ ಇಟ್ಬಿಟ್ಟು ಯಾರು ತಪ್ಪು ಯಾರು ಸರಿ ಅಂತ ವಾದ ಮಾಡ್ಕೊಳ್ಳೋದು ಬಿಟ್ಟು ಕಾಂಪ್ರಮೈಸ್ ಆಗಿ ಲೈಫಲ್ಲಿ ನಾನು ನೆಮ್ಮದಿಯಾಗಿರಬೇಕು ಅಂದರೆ ಏನು ಮಾಡಬೇಕು, ನಮ್ಮ ಮನೆಯವರು ಫುಲ್ ಫ್ಯಾಮಿಲಿ ಮೆಂಬರ್ಸ್ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು, ಇದನ್ನು ಥಿಂಕ್ ಮಾಡಿಕೊಂಡೇ ಹೋಗಿ. ಯಾವ ಸ್ವಾರ್ಥ ಬರಲ್ಲ, ಅತಿ ಆಸೆ ಬರಲ್ಲ, ಬೇಕು ಬೇಕು ಅಂತ ಅನಿಸಲ್ಲ. ಇವೆಲ್ಲ ನಮ್ಮ ಸಂತೋಷನ ಹಾಳು ಮಾಡ್ಕೊಳ್ಳೋವಂಥ ಕಾಂಪೊನೆಂಟ್ಸು. ಮಾಡೋಣ, ಎಷ್ಟು ಬೇಕು ಮಾಡೋಣ, ನಮಗೆ ಖುಷಿಯಾಗಿರೋಕ್ಕೆ. ಈಗ ನೋಡಿ, ನನಗೇನೋ ಖುಷಿ ಆಗುತ್ತೆ ಒಂದು ಡ್ರೆಸ್ ತಗೊಂಡ್ರೆ, ಇದೆಲ್ಲ ಸಣ್ಣ ಪುಟ್ಟ ಖುಷಿಗಳನ್ನ ಫುಲ್ಫಿಲ್ ಮಾಡ್ಕೊಂಡು ಹೋಗೋಣ. ಬಟ್ ನಾವು ದೊಡ್ಡದೊಂದು ಇಷ್ಟು ದೊಡ್ಡ ಗೋಲ್ಡ್ ಹಾರ ಹಾಕ್ಕೊಂಡ್ರೇ, ಇಷ್ಟು ಡೈಮಂಡ್ ಹಾಕ್ಕೊಂಡ್ರೇ ತೊಗೋಬೋದು, ಅದೇನು ದೊಡ್ಡ ಮ್ಯಾಟ್ರಲ್ಲ. ಬಟ್ ಅದರಿಂದನೇ ಖುಷಿ, ಅದು ರಾಂಗು. ಸೊ ಆ ರೀತಿ. ಸೊ bajji ಹೆಂಗೆ ಮಾಡಿದ್ದೆ ಅಂದರೆ, ಯಾವಾಗಲೂ ಅಷ್ಟೇ ಮಿಕ್ಸಿಂಗಲ್ಲಿ ತುಂಬ ಇಂಪಾರ್ಟೆಂಟು. ಜರಡಿ ಇಟ್ಕೊಳ್ಳಿ, ಆಮೇಲೆ ಉಪ್ಪು, ಖಾರ, ಓಂಕಾಳು ಮತ್ತು ಸೋಡಾ ಇದಿಷ್ಟೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೀಟ್ ಮಾಡಬೇಕು. ವಿಸ್ಕರ್ ಇರುತ್ತೆ, ವಿಸ್ಕರ್ ಇಲ್ಲ ಅಂದರೆ ಫೋರ್ಕ್ ಇರುತ್ತಲ್ವ. ಆಮೇಲೆ ಕನ್ಸಿಸ್ಟೆನ್ಸಿ ತುಂಬ ನೀರಾಗಿ ಇಟ್ಕೋಬಾರ್ದು. ಅದು ನಾವು ಬೆರಳು ಅದ್ದಿ ತೆಗೆದಾಗ ನಮ್ಮ ಬೆರಳಿಗೆ ಹಿಟ್ಟನ್ನು ಅಂಟ್ಕೋಬೇಕು, ಒಂದು ಲೇಯರ್ ಹಿಟ್ಟು, ಹಾಗಂತ ತುಂಬ ದಪ್ಪ ಲೇಯರು ಇರಬಾರ್ದು. ಸೊ ಇದೆಲ್ಲ ಟೆಕ್ನಿಕ್ನ ಯೂಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಒಂದು ಇದೇ ಕ ಬಾಳೆಕಾಯಿನೂ ಮಾಡ್ಕೋಬೋದು. ನಾನಿವತ್ತು ಆಲೂಗಡ್ಡೆ ಮಾಡಿದ್ದೀನಿ. ಬೇಳೆ ಸಾರಿಗೆ ಮತ್ತು ಪಪ್ಪುಗೆ, ರಸಮ್ಗೆ ಎಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಫೋರ್ತ್ ಏನು ಮರಿಬಾರ್ದು ಅಂದರೆ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಬಿಡಿ. ಲೇಡೀಸ್ ನಾವು ನಮ್ಮ ಹಸ್ಬೆಂಡ್ಸ್ ಹೀಗಿರಬೇಕು, ನಮ್ಮ ಮಕ್ಕಳು ಹೀಗಿರಬೇಕು, ನಮ್ಮ ಜೊತೆ ಎಲ್ಲರೂ ಸುತ್ತಲೂ ತುಂಬ ಚೆನ್ನಾಗಿ ನೋಡ್ಕೋಬೇಕು, ನಮಗೆ ಪ್ರಿಫರೆನ್ಸ್ ಕೊಡಬೇಕು, ನಾವು ಇಷ್ಟೊಂದು ಕಷ್ಟಪಡ್ತಾಯಿದ್ದೀವಿ ನಮಗೆ ಹೊಗಳ್ಬೇಕು, ನಮ್ಮ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಒಂದು ಒಳ್ಳೆ ರೀತಿಯಲ್ಲೇ ಮಾತಾಡಬೇಕು, ಪ್ರಪಂಚ ನಮ್ಮನ್ನು ಒಳ್ಳೆ ರೀತಿ ಟ್ರೀಟ್ ಮಾಡಬೇಕು. ಇದು ಯಾವುದೂ ಆಗಲ್ಲ. ಎಲ್ಲ ಅವ್ರವ್ರ ಪ್ರಕಾರ ಅವ್ರವ್ರು ನಡ್ಕೋತಾ ಇರ್ತಾರೆ. ನಮ್ಮ ಪ್ರಕಾರ ನಡ್ಕೋಬೇಕು ಅಂದರೆ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಅವ್ರ ಪ್ರಕಾರ ನಡ್ಕೋಬೇಕು ಅಂತ. ನಾವು ಅವ್ರ ಪ್ರಕಾರನೇ ನಡ್ಕೊಂಡು ಹೋಗೋಕ್ಕಾಗತ್ತಾ? ಸೊ ಅದೆಲ್ಲ ಆಗದೇ ಇರೋ ಕೆಲಸ. ಅದಕ್ಕೇ ಎಕ್ಸ್ಪೆಕ್ಟೇಷನ್ಸ್ ಬಿಟ್ಟು ನಮ್ದು ಏನಿದೆ ಲೈಫಲ್ಲಿ ನಮ್ದು ಮಾತ್ರ ನೋಡ್ಕೊಂಡು ಹೋದರೆ ತುಂಬ ಈಸಿ ಲೈಫು. ಸೊ ಒಂದು ರೈಸ್ ಐಟಮ್ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಸೋಂಪು, ಈರುಳ್ಳಿ, ಕಾಯಿ, ಶುಂಠಿ, ಬೆಳ್ಳುಳ್ಳಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಳೆಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಇತ್ತು, ಅದನ್ನು ಹಾಕಿದ್ದೀನಿ. ಇದು ದಿಢೀರಂತ ಮಾಡುವಂಥ ರೈಸ್ ಬಾತು. ಇದೊಂದು ಬೇಸಿಕ್ ಮಸಾಲೆ ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ರೆ ಸ್ವಲ್ಪ ಹೋಟೆಲ್ ಸ್ಟೈಲ್ ಬರೋಂಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಶುಂಠಿನೂ ಹಾಕಿದ್ದೀನಿ. ಫ್ರೆಶ್ ಆಗಿರೋ ಶುಂಠಿ ನನಗೆ ಈ ನಡುವೆ ಒಂದು ಫ್ರ ಅಲ್ಲಿ ನಮ್ಮ ನಾವು ಹೊಸ ಮನೆ ಕಟ್ತಿದ್ದೀವಲ್ವ, ಅಲ್ಲಿ ಸ್ವಲ್ಪ ಹಳ್ಳಿ ವಾತಾವರಣ, ಒಳಗಡೆ ಇನ್ನು ಸಿಟಿ ಸೈಡು ಅಲ್ಲ ಅದು, ಸ್ವಲ್ಪ ಒಳಗಡೆ ಅಲ್ಲೆಲ್ಲ ಸಂತೆ ಎಲ್ಲ ಮಾಡ್ತಾರೆ. ಎಷ್ಟು ಫ್ರೆಶ್ ತರಕಾರಿ ಸಿಗ್ತಾ ಇರುತ್ತೆ, ಅದನ್ನು ಫ್ರೆಶ್ಶಾಗಿ ತರಕಾರಿಯಲ್ಲಿ ಮಾಡುವಂಥ ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈಗ ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೆ, ಹಸಿ ಬಟಾಣಿ ಇತ್ತು, ಬೀನ್ಸ್ ಇತ್ತು, ಅರಿಶಿನ ಹಾಕಿದ್ದೀನಿ, ಉಪ್ಪನ್ನು ಹಾಕಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಫಸ್ಟೇ ಪಲಾವ್ ಎಲೆ ಹಾಕ್ಕೊಂಡ್ರೆ ಬೆಸ್ಟು. ಪಲಾವ್ ಎಲೆಯಲ್ಲಿ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಮತ್ತು ಮಿಕ್ಸಿಗೂ ಹಾಕ್ಕೊಳ್ದೆ ಇಲ್ಲೂ ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೊಂಡ್ರೆ ಫ್ಲೇವಲ್ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೀವು ಇಲ್ಲಿ ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ತರಕಾರಿಗಳನ್ನ ಆ್ಯಡ್ ಮಾಡ್ಕೋಬೋದು. ಆಲೂಗಡ್ಡೆ ಮತ್ತು ನವಿಲು ಕೋಸು ಇವೆಲ್ಲ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಮೆಂತ್ಯ ಸೊಪ್ಪು ತಂದಿದ್ದರು, ಅದರಲ್ಲಿ ಅರ್ಧ ಇದನ್ನು ಹಾಕಿದ್ದೀನಿ, ಇನ್ನು ಸ್ವಲ್ಪ ಮಸೊಪ್ಪು ಮಾಡ್ಕೊಂಬಿಟ್ಟೆ. ಸೊ ಆ ರೀತಿ ಇದಕ್ಕೆ ನೋಡಿ ಈಗ ರುಬ್ಬಿರೋಂಥ ಮಸಾಲೆ ಹಾಕಿ ಉಪ್ಪನ್ನು ಹಾಕಿದ್ದೀವಲ್ವ, ಎಲ್ಲ ಉಪ್ಪು ಖಾರ ಟೇಸ್ಟ್ ನೋಡ್ಕೊಂಡು ನೀರು ಹಾಕ್ಬಿಟ್ಟು ಟೇಸ್ಟ್ ಮಾಡಿ. ಮತ್ತು ರೈಸು ರೈಸ್ನ ಫಸ್ಟು ಮಸಾಲೆಯಲ್ಲೇ ಫ್ರೈ ಮಾ ಫ್ರೈ ಮಾಡ್ಕೊಂಬಿಟ್ರೆ ಉದುದ್ರಾಗಿ ಚೆನ್ನಾಗಾಗುತ್ತೆ. ಮತ್ತು ಮಸಾಲೆ ಎಲ್ಲ ರೈಸ್ಗೆ ಹಿಡಿದು ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ನಾವು ಏನೇ ರೈಸ್ ಐಟಮ್ ಮಾಡಿದ್ರು ಸ್ವಲ್ಪ ಸ್ಟೆಪ್ಸ್ನ ಫಾಲೋ ಮಾಡ್ಕೋಬೇಕಾಗುತ್ತೆ. ಈ ತರಕಾರಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವಂಥದ್ದು, ಅಕ್ಕಿನ ಫ್ರೈ ಮಾಡ್ಕೊಳ್ಳುವಂಥದ್ದು, ಕುದಿಯೋ ಸ್ಟೇಜಲ್ಲಿ ಆ ನೀರು ಟೇಸ್ಟ್ ನೋಡುವಂಥದ್ದು. ಸೊ ಇದೆಲ್ಲ ಟಿಪ್ಸ್ ಫಾಲೋ ಮಾಡಿದ್ರೆ ನಾವು ಏನು ಮಾಡ್ತೀವಿ, ಸ್ಟಾರ್ಟಿಂಗೇ ಟೇಸ್ಟ್ ನೋಡೋಕ್ಕೆ ಹೋಗಬಾರ್ದು. ಅಥವಾ ಕರಗಿದೆ ಅಂತ ಕನ್ಫರ್ಮ್ ಇದೆ ಅಂದರೆ ನೋಡ್ಬೋದು. ಇಲ್ಲ ಅಂದ್ರೇ ಕುದಿಯೋ ಸ್ಟೇಜಲ್ಲಿ ಉಪ್ಪನ್ನು ಕರೆಕ್ಟಾಗಿದೆಯಾ, ಉಪ್ಪು ಹುಳಿ ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಆಮೇಲೆ ಕುದಿ ಬಂದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಅಥವಾ ನಿಮ್ಮ ಕುಕ್ಕರ್ ಯಾವ ರೀತಿ ಇರುತ್ತೋ ಆ ರೀತಿ ಒಂದು ವಿಸಿಲ್ ಹಾಕಿಸ್ಕೊಂಬಿಟ್ರೆ ಸೂಪರಾಗಿರೋಂಥ ರೈಸ್ ಬಾತ್ ಚೆನ್ನಾಗಿರುತ್ತೆ. ಈ ರೈಸ್ ಬಾತು, ಪಲಾವು, ಬಿಸಿಬೇಳೆ ಬಾತು ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಕಂಪ್ಲೀಟ್ ಮೀಲು. ರೈಸು, ಕಾರ್ಬೋಹೈಡ್ರೇಟ್ಸು, ತರಕಾರಿ, ವಿಟಮಿನ್ಸು ಮತ್ತು ಮಿನರಲ್ಸು, ಅಲ್ಲಿ ಫ್ಯಾಟು, ತುಪ್ಪ ಹಾಕಿರ್ತೀವಿ ಸ್ವಲ್ಪ, ಅದನ್ನೆಲ್ಲ ಹಾಕಿದ್ರೆ ಒಳ್ಳೆ ಫ್ಯಾಟ್ಸು. ಸೊ ಕಂಪ್ಲೀಟ್ ಎಲ್ಲ ನ್ಯೂಟ್ರಿಯೆಂಟ್ಸ್ ಬೇಕು ಅಂದರೆ ಈ ರೀತಿ ರೈಸ್ ಐಟಮ್ಸ್ನ ಯೂಸ್ ಮಾಡ್ಕೊಳ್ಳೋಂಥ ತಪ್ಪೇನಿಲ್ಲ. ಯಾಕೆಂದರೆ ತರಕಾರಿನ ಜಾಸ್ತಿ ಹಾಕಿ ನಾವು ಮಾಡೋದ್ರಿಂದ ಒಳ್ಳೆ ಮೀಲ್ ಅಂತಲೇ ಹೇಳ್ಬೋದು. ಸೊ ಹೇಳ್ತಾ ಇದ್ನಲ್ಲ, ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಟು ಪ್ರಾಕ್ಟಿಕ್ಯಾಲಿಟಿ ಯೋಚನೆ ಮಾಡಿ, ನಮ್ಮದು ಏನಿದೆ, ನಾವು ಕೆಲಸ ಮಾಡ್ಕೊಳ್ಳೋವಂಥದ್ದು ಏನಿದೆ ಅದನ್ನ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಯಾವಾಗಲೂ ನಮ್ಮ ಲೇಡೀಸ್ದು ಪ್ರಾಬ್ಲಮ್ ಏನು ಅಂದರೆ ನಮಗೆ ಜವಾಬ್ದಾರಿಗಳು ಬೇಡ ಅಂತ ಅನಿಸ್ತಾ ಇರುತ್ತೆ. ಏನಾದ್ರು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಳ್ಳೋವಂಥದ್ದು, ಬ್ಯಾಂಕಲ್ಲಿ ಹೋಗಿ ಕೆಲಸ ಕೆಲಸ ಮಾಡ್ಕೊಳ್ಳೋವಂಥದ್ದು. ಸೊ ರೆಸ್ಪಾನ್ಸಿಬಿಲಿಟಿ ಕೊಟ್ಟರೇ, ನಾವು ಅದನ್ನು ನಿಭಾಯಿಸಿದ್ರೇ ಲೈಫಲ್ಲಿ ಗ್ರೋ ಆಗೋದು. ನಮಗೆ ಗೊತ್ತಾಗುತ್ತೆ ಯಾವುದು ಕಷ್ಟ, ಯಾವುದು ಸುಖ, ಮನೆ ನಿಭಾಯಿಸೋದಿರ್ಬೋದು, ದುಡ್ಡಿನ ವ್ಯವಹಾರ ಇರ್ಬೋದು, ಪ್ರತಿಯೊಂದೂ ನಮ್ಗೆ ಗೊತ್ತಾಗಬೇಕು ಯಾವ ರೀತಿ ಇರುತ್ತೆ ಹೊರಗಡೆ ಪ್ರಪಂಚ, ಯಾವ ರೀತಿ ಇರುತ್ತೆ. ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಏನೇ ಜವಾಬ್ದಾರಿ ಬರ್ತಾಯಿದೆ, ಮನೆ ಜವಾಬ್ದಾರಿ, ಮಕ್ಕಳ ಜವಾಬ್ದಾರಿ ಬರ್ತಾಯಿದೆ ಅಂದರೆ ಅದನ್ನು ಬರ್ಡನ್ ಥರ ತೊಗೋಬೇಡಿ. ಇಲ್ಲ ನನ್ನ ಕೈಯಲ್ಲಿ ಆಗುತ್ತೆ, ನಾನು ಮೇಂಟೈನ್ ಮಾಡ್ಕೊಳ್ತೀನಿ ಅಂತ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಜವಾಬ್ದಾರಿಗಳನ್ನ ತೊಗೊಳೋದನ್ನು ಕಲ್ತ್ಕೊಳ್ಳಿ. ಹೊರಗಡೆ ಹೋಗಿ ಅಪ್ಡೇಟ್ ಆಗ್ತಾಯಿರಿ, ಬರೀ ಮನೆಯಲ್ಲೇ ಇರಬೇಡಿ. ವರ್ಕಿಂಗ್ ವಿಮೆನ್ ಇದ್ದರೂ ಕೂಡ ನಾವು ಮೆಜಾರಿಟಿನೂ ಅಷ್ಟೇ ವರ್ಕ್ ಮಾಡ್ತೀವಿ, ಮನೆಗೆ ಬಂದು ಕೆಲಸ ಮಾಡ್ತೀವಿ. ಎಲ್ಲ ತಿಳ್ಕೊಳ್ಳೋದ್ರಿಂದ ನನ್ನ ಸೆಲ್ಫ್ ಎಕ್ಸ್ಪೀರಿಯೆನ್ಸ್ ಏನು ಅಂದರೆ, ಒಂದು ನಾಲೆಜ್ನ ಎನ್ರಿಚ್ ಮಾಡ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟು. ನಾವು ಒಳ್ಳೆ ಸ್ಪಾಂಜ್ ಥರ ಇರಬೇಕು. ಎಷ್ಟು ಇನ್ಫಾರ್ಮೇಷನ್ನ ಗ್ಯಾದರ್ ಅಬ್ಸರ್ವ್ ಮಾಡ್ಕೊಳ್ತೀರೋ ಅಷ್ಟು ಲೈಫಲ್ಲಿ ಅಪ್ಡೇಟ್ ಆಗ್ತಾ ಇರ್ತೀವಿ. ಈಗ ವರ್ಕಿಂಗ್ ವಿಮೆನ್ ಅಂದರೆ ನೀವೇನು ಪ್ರೊಫೆಷನಲ್ ಮಾಡ್ತಾ ಇದ್ದೀರಲ್ಲ ಅದ್ರ ಬಗ್ಗೆ ನಾವು ಅಪ್ಡೇಟ್ ಆಗ್ತಾನೆ ಇರಬೇಕು. ಸೊ ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡು ತುಂಬ ಖುಷಿ ಆಗಿಬಿಟ್ಟು ಪಿಜ್ಜಾ ತಂದುಕೊಟ್ಟಿದ್ರು. ಚಿಕನ್ ಪಿಜ್ಜಾ ಒಂದು, ಇನ್ನೊಂದು ಕಾರ್ನ್ ಪಿಜ್ಜಾ ಅನಿಸುತ್ತೆ. ನಾನು ತಿನ್ನಲಿಲ್ಲ, ಯಾಕೆಂದರೆ ನಾನು ಸಂಜೆ ಆರು ಗಂಟೆ ಮೇಲೆ ಏನೂ ತಿಂದಿಲ್ಲ. ನಾನು ತಿಂದೇ ಇಲ್ಲ ಅಂತ ಸುಳ್ಳು ಹೇಳಲ್ಲ, ಎತ್ತಿಟ್ಕೊಂಡಿದ್ದೀನಿ ಒಂದು ಪೀಸು. ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂತೀನಿ. ನಾನು ನಾರ್ಮಲ್ ಫುಡ್ಡೇ ತಿಂತಾಯಿದ್ದೀನಿ, ಬಟ್ ವೆಯ್ಟ್ ಲಾಸ್ ತುಂಬ ಚೆನ್ನಾಗಿ ಆಗ್ತಾಯಿದೆ. ಯಾಕೆ ಅಂದರೆ ಆರು ಗಂಟೆ ಮೇಲೆ ನಾನು ಏನೂ ತಿಂತಾಯಿಲ್ಲ, ಫುಲ್ ಹೊಟ್ಟೆ ಖಾಲಿ ಇರುತ್ತೆ, ನೀಟಾಗಿ ಡೈಜೆಷನ್ ಅನ್ನೋದಾಗುತ್ತೆ. ನಾನು ಸ್ವಲ್ಪ ಕ್ಲಾಸ್ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು, ಮಕ್ಕಳದು ಬೋರ್ಡ್ ಎಕ್ಸಾಮ್ಸ್ ಅಲ್ವಾ.
ಯಾವ್ಯಾವ ರೀತಿ ಬೋರ್ಡಲ್ಲಿ ಇನ್ನೂ ಟ್ರೈನ್ ಮಾಡಿಸೋಣ, ಎಕ್ಸಾಮ್ ಬೋರ್ಡ್ ಎಕ್ಸಾಮ್ಸಲ್ಲಿ ಯಾವ ಪ್ಯಾಟ್ರನ್ ಇರುತ್ತೆ, ಹೊಸದಾಗಿ ಅಪ್ಡೇಟೆಡು ಅಂತ ನೋಡ್ತಾ ಇದ್ದೆ. ಮಕ್ಕಳು ಫುಲ್ಲು ಹೇಳಬೇಕಾ, ನಮ್ಮನೇಲಿ ಪಿಜ್ಜಾ ಅನ್ನೋದು ವರ್ಷಕ್ಕೊಂದು ಸರಿ, ಯಾಕೆಂದರೆ ಅದು ತುಂಬ ಜಂಕ್ ಫುಡ್ಡು ಅಂತಲೇ ಹೇಳ್ಬೋದು. ಬಟ್ ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ಮಕ್ಕಳು ಇದೊಂದು ತಿನ್ನೋದು ಏಜು, ಅದಕ್ಕೆ ಕೊಡಿಸಿದ್ವಿ. ಅದಕ್ಕೆ ಅವ್ರು ಫುಲ್ಲು ಫಿದಾಗಿ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ. ಅವ್ರಿಗೂ ಅನಿಸ್ತು ನಾವು ಕಷ್ಟಪಟ್ಟರೆ ನಮಗೂ ಒಂದು ರಿವಾರ್ಡ್ ಅಂತ ಇರುತ್ತೆ ಅಂತ ಅವ್ರಿಗೂ ಅನಿಸ್ತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ನಮಸ್ಕಾರ.